ಈ ಕ್ಷೇತ್ರದಾಗ ಏನಾದರೂ ಅಭಿವೃದ್ಧಿ ಕೆಲಸಗಳಾಗಿದ್ದರೆ ಅದು ನನ್ನ ಅವಧಿಯಲ್ಲಿ, ನಮ್ಮ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಮಾತ್ರ. ಅದು ಇಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಯಾವ್ಯಾವ ಅಭಿವೃದ್ಧಿಗಳೂ ಆಗಿಲ್ಲ ಅನ್ನೋ ಒಂದು ಮಾತನ್ನು ಘಂಟಾಘೋಷವಾಗಿ ಹೇಳ್ತೀನಿ. ಕ್ಷೇತ್ರದ ಅಭಿವೃದ್ಧಿ ಕಡೆ ಲಕ್ಷ್ಯ ಇಲ್ಲ, ಏನಿದ್ರು ಸ್ವಂತದ ಅಭಿವೃದ್ಧಿ ಆಗಬೇಕು. ಅವ ಮರಳುಗಾರಿಕೆನೂ ಸಂಪೂರ್ಣವಾಗಿ ಅವ್ಯಾಹತವಾಗಿ ನಡೀತಾ ಇದೆ. ಇಲ್ಲೇ ಈಗ ಹೋದ್ರೆ ನೀವು ಇಲ್ಲಿ ಗದ್ದಿಗೆ ಹತ್ರ ಕಾಣತ್ತಿಲ್ಲ. ಪೊಲೀಸರಿಗೆ ಶಾಸಕನ ಕುಂತು ವಸೂಲಿ ಮಾಡಕತ್ತಿದ. ಪೊಲೀಸರು ಎಲ್ಲಿಂದ ವಸೂಲಿ ಮಾಡೋದು? ಇನ್ಸ್ಪೆಕ್ಟರ್ ಆಡಿಸ್ತಾರ, ಇಲ್ಲ ಓಸಿನರ್ ಆಡಿಸ್ತಾರ, ಇಲ್ಲ ಮರಳು ಕಳ್ತಲ್ಲಿ ಯಾರು ಮರಳು ದಂಧೆ ಮಾಡ್ತಾರೆ ಅವ್ರ ಕಡೆಯಿಂದ ವಸೂಲಿ ಮಾಡ್ತಾರೆ. ಕೇಳಬೇಕಾದವರು ನನ್ನ ಕ್ಷೇತ್ರದ ನನ್ನ ಮತದಾರ, ನಾನು ಅವನಿಗೇನು ಉತ್ತರ ಕೊಡಬೇಕಾಗಿಲ್ಲ. ಒಂದು. ಎರಡನೇದ್ದು, ನಾನು ದಾಖಲಾತಿ ಕೊಡೋದಕ್ಕಿಂತ ನಾನು ಏನು ಮಾಡೀನಿ ಅಂದರೆ ನನ್ನ ಕೆಲಸ ಮಾತಾಡ್ತಾವೆ. ಇಳಕಲ್ ನೀ ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಿದಾರೆ ಯಾರಂತ ಜನನ ಮಾತಾಡ್ತಾರೆ. ನೀರಾವರಿ ಯೋಜನೆ ತಂದವ್ರು ಯಾರು? ಮರಳು ಮೊದಲೇ ಹಂತದ ಯೋಜನೆ, ಎರಡನೇ ಹಂತದ ಯೋಜನೆ ತಂದವ್ರು ಯಾರು? ಮೊದಲೇ ಹಂತದ ಯೋಜನೆ ತಂದು ನನ್ನ ಅವಧಿಯಲ್ಲೇ ನಾನೇ ಮಾಡಿದೆ, ಸಂಪೂರ್ಣ ಮಾಡಿದೆ. ಅದಷ್ಟು ಮೂವತ್ತೈದು ಸಾವಿರ ಎಕರೆ ನೀರಾವರಿ ನಡೀತಾ ಇದೆ. ಎರಡನೇ ಅವಧಿಯಲ್ಲಿ ಇನ್ನು ಮಂಜೂರು ಮಾಡಿ ಕೆಲಸ ಪ್ರಾರಂಭ ಮಾಡಿದ್ವಿ ಡ್ರಿಪ್ ಇರಿಗೇಷನ್ನು, ಅದನ್ನೆಲ್ಲ ಸಂಪೂರ್ಣ ಯಾರು ಹಾಳು ಮಾಡಿರಂತೂ ಕ್ಷೇತ್ರ ಜನ ಜನತೆಗೆ ಗೊತ್ತೈತಿ. ಒಂದು ಕಾಲೇಜ್ ಬಿಲ್ಡಿಂಗ್ ಇರ್ಬೋದು, ರಸ್ತೆಗಳಿರ್ಬೋದು, ಕುಡಿಯೋ ನೀರಿನ ಯೋಜನೆಗಳಿರ್ಬೋದು, ಅವೆಲ್ಲ ಯೋಜನೆಗಳು ಯಾರ್ಯಾರು ತಂದರೆ ಯಾವ ಅವಧಿಯಲ್ಲಿ ಅನ್ನೋದು ಜನರಿಗೆಲ್ಲರಿಗೂ ಗೊತ್ತೈತೆ. ಆ ಕೆಲಸಗಳು ಈಗೇನು ಇದಾವಲ್ಲ ಅವು ಮಾತಾಡ್ತಾವೆ. ಇವನು ಮುಂದೋಗಿ ನಾವು ಸರ್ಟಿಫಿಕೇಟ್ ತೊಗೊಳ್ಬೇಕಾಗಿಲ್ಲ. ಇವನು ಏನದಾವ ಏನು ಮಾಡ್ಯಾನ ತೋರ್ಸ್ಬೇಕಲ್ಲ, ಏನೂ ಇಲ್ಲ. ಹೊಗಳ ಬಿಡೋದು ಅಷ್ಟೇ ಕೆಲಸ, ಅವಾಚ್ಯ ಶಬ್ದಗಳನ್ನು ಮಾತಾಡೋದು ಅಷ್ಟೇ ಕೆಲಸ. ಇವತ್ತಿನವರೆಗೆ ಈ ಸರ್ಕಾರ ಬಂದ ಮೇಲೆ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಹಣ ಬಿಡುಗಡೆ ಆಗಿಲ್ಲ. ಏನಾಗಿದ್ದಾವೆ? ಏನೂ ಇಲ್ಲ. ಇಲ್ಲೇ ಆತನಲ್ಲಿ ನೀರಿಲ್ಲ ಸರಿಯಾಗಿ.
ಮರಳುಗಾರಿಕೆ ಎಲ್ಲ ಜೋರ.
ಈ ಯೋಜನೆ ಸ್ವಲ್ಪ ಯಾರು ಮಾತಾಡ್ಬೇಡ್ರಿ. ಈ ಯೋಜನೆ ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯೋಜನೆ ಮಾಡಿರ್ತಕ್ಕಂಥದ್ದು ಮುಂದಿನ ಮೂವತ್ತು ವರ್ಷಗಳ ಏನು ಪ್ರಾರಂಭ ಆದಾಗಲಿಂದ ಮುಂದಿನ ಮೂವತ್ತು ವರ್ಷಕ್ಕೆ ಜನಸಂಖ್ಯೆ ಎಷ್ಟಾಗುತ್ತಾ ಆ ಜನಸಂಖ್ಯೆಗೆ ಅನುಗುಣವಾಗಿ ನೀರನ್ನು ಸದ್ಬಳಕೆ ಮಾಡಲಿಕ್ಕೆ ಅಂತಲೇ ಈ ಯೋಜನೆ ಮಾಡಿರ್ತಕ್ಕಂಥದ್ದು. ಮೂವತ್ತು ವರ್ಷಗಳ ಅವಧಿ ಎಲ್ಲಿ ಎರಡು ಸಾವಿರದ ಹತ್ತರಿಂದ ಹಿಡಿದು ಇಳಕಲ್ ನಗರದಾಗ ಕಾಲೇಜುಗಳು ಮಾಡಿದ್ದೀವಿ, ಹುನಗುಂದ ನಗರದ ಕಾಲೇಜ್ ಮಾಡಿದ್ದೀವಿ, ಇಡೀ ತಾಲೂಕಿನಲ್ಲಿ ಮೇಜರ್ ರಸ್ತೆಗಳೆಲ್ಲವನ್ನೂ ಮಾಡೀವಿ. ಈಗ ಒಂದು ಕಿಲೋಮೀಟ್ರ್ ಮಾಡೋಕ್ಕಾಗಿಲ್ಲ. ನಾನು ತಂದು ಏನೋ ಪೂಜೆ ಗುದ್ಲಿ ಪೂಜೆ ಮಾಡೋಕತ್ತೆ.
ಹುನಗುಂದ್ರು ಹುನಗುಂದ ನಗರದಾಗ ಆ ರಸ್ತೆ ಅಗಲೀಕರಣ ಮಾಡಿ ಸಿಂಗಲ್ ರೋಡ್ ಇತ್ತದು, ಹೋಗೋದು ಬರೋದು. ಅದು ಚತುಷ್ಮುಖ ಅಂದರೆ ಎರಡು ಹೋಗೋದು ಎರಡು ಬರೋದು ಮಾಡಿದ್ವಿ ನಾವು. ಹ್ಞೂ ಈಗೆಲ್ಲ ಅಲ್ಲ ಕರೆಂಟಿನ ಕಂಬಕ್ಕೆ ಬಣ್ಣ ಹಚ್ಚಿ ಉದ್ಘಾಟನೆ ಮಾಡೋದು, ಕರೆಂಟಿನ ಕಂಬಕ್ಕೆ ಬಣ್ಣ ಹಚ್ಚಿ ಹುನಗುಂದ ನಗರದ ಉದ್ಘಾಟನೆ ಮಾಡ್ಯಾರ. ಅದನ್ನು ಹೇಳ್ತೇನೆ, ಈ ಕ್ಷೇತ್ರದ ಅಭಿವೃದ್ಧಿ ಕಡೆ ಲಕ್ಷ್ಯ ಇಲ್ಲ, ಏನಿದ್ರು ಸ್ವಂತದ ಅಭಿವೃದ್ಧಿ ಆಗಬೇಕು. ಆದ್ದರಿಂದ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಿಂದ ಹಣ ವಸೂಲಿದ್ದಂದಿಗೆ ಈ ಕ್ಷೇತ್ರದ ಶಾಸಕ ನಿಂತಾನೆ, ಬೇರೆ ಏನು ಕೆಲಸ ಇಲ್ಲ. ಅದನ್ನ ಜನ ಅರ್ಥ ಮಾಡ್ಕೊಳ್ತಾರೆ, ಅಷ್ಟೇ ವಿನಂತಿ.
ಅಲ್ಲ, ಮರಳುಗಾರಿಕೆಯನ್ನು ಅವ್ಯಾಹತವಾಗಿ ನಡೀತಾ ಇದೆ ಅಂತ.
ಓ ಮರಳುಗಾರಿಕೆನೂ ಸಂಪೂರ್ಣವಾಗಿ ಅವ್ಯಾಹತವಾಗಿ ನಡೀತಾ ಇದೆ. ಇಲ್ಲೇ ಈಗ ಹೋದ್ರೆ ನೀವು ಇಲ್ಲಿ ಗದಿಗೆ ಹತ್ರ ಕಾಣತ್ತಿಲ್ಲ, ನಮ್ಮ ಮಾನ್ಸ್ವಾಮಿ ಗದಿಗೆ ಹಿಂದ್ಗಡೆ ಹೋದ್ರೆ
ಅಲ್ಲ, ಪೊಲೀಸರೇ ನೇರವಾಗಿ ನಿಂತು ಮಾಡಿಸ್ತಾ ಇದಾರ ಅನ್ನೋ ನಿಟ್ಟಿನಲ್ಲಿ ನಡೀತಾ ಇದೆ.
ಅಲ್ಲ ಅಲ್ಲ ಈಗ ಎಲ್ಲ ಡಿಪಾರ್ಟ್ಮೆಂಟ್ ಮತ್ತೀಗ ಅವ್ರು ಪೊಲೀಸರಿಗೆ ವಸೂಲಿ ಮಾಡಕತ್ತಾರೆ, ಅವ್ರು ಎಲ್ಲಿಂದ ವಸೂಲಿ ಮಾಡ್ಬೇಕು? ಪೊಲೀಸರಿಗೆ ಶಾಸಕನ ಕುಂತು ವಸೂಲಿ ಮಾಡಕತ್ತಿದ, ಪೊಲೀಸರು ಎಲ್ಲಿಂದ ವಸೂಲಿ ಮಾಡಬೇಕು? ಅಲ್ಲಿ ಅವ್ರು ಯಾರ ಕಾ ಅಕ್ರಮ ದಂಧೆ ಮಾಡ್ತಾರೆ, ಅವ್ರ ಕಡೆಯಿಂದ ವಸೂಲಿ ಮಾಡ್ತಾರೆ. ಅವರು ಇನ್ಸ್ಪೆಕ್ಟರ್ ಆಡಿಸ್ತಾರ, ಇಲ್ಲ ಓಸಿನರ್ ಆಡಿಸ್ತಾರ, ಇಲ್ಲ ಮರಳು ಕಳ್ತಲ್ಲಿ ಯಾರು ಮರಳು ದಂಧೆ ಮಾಡ್ತಾರೆ ಅವ್ರ ಕಡೆಯಿಂದ ವಸೂಲಿ ಮಾಡ್ತಾರೆ.
ಅಲ್ಲ, ಯಾವುದೇ ಕಾಯ್ದೆ ಕಾನೂನು ಈ ಕ್ಷೇತ್ರಗಳಿಗೆ ಏನು ಅಪ್ಲೈನೇ ಆಗುದಿಲ್ಲ ಅಂತ ಅನ್ನೋ ನಿಟ್ಟಿನಲ್ಲಿ
ಇಲ್ಲ ಇಲ್ಲ ಇಲ್ಲ, ಇದೊಂಥರ ತುಗ್ಲಕ್ ದರ್ಬಾರ್ ಇದು. ಈ ಕ್ಷೇತ್ರಕ್ಕೆ ಏನಪ್ಪ ಅಂತಂದ್ರೆ ಇವ್ರು ಕಾಶಪ್ಪನವ್ರು ಬಂದಾಗೆಲ್ಲ ತುಗ್ಲಕ್ ದರ್ಬಾರ್. ಜನರ ಕಾಳಜಿ, ಜನ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ. ಮಾತೆತ್ತಿದ್ರೆ ಅಬ್ರದ ಮಾತು ಅಷ್ಟೇ, ಏನು ಸೊಕ್ಕಿನ ಮಾತು.
ಅದನ್ನು ಖಂಡಿಸಿ ನೀವು ಹೋರಾಟ ಮಾಡಂಗಿಲ್ಲ ಸರ್?
ನಾನು ಆ
ಒಂದು ಸಲ ಹೋರಾಟ ಗಿರಾಟ ಏನು ಮಾಡಂಗಿಲ್ಲ ನೀವು?
ಮಾಡ್ತೀವಿ ಹೋರಾಟ, ಪ್ರಸಂಗ ಬಂದಾಗ ಮಾಡೇ ಮಾಡ್ತೀವಿ.
ಯಾವಾಗ ಬರುತ್ತೆ ಸರ್? ಈಗ ನೀವೇ ಹೇಳ್ತಾ ಇದ್ದೀರಿ ಸರ್, ಇದು ಮರಳು ಗಣಿಗಾರಿಕೆ ನಡೀತಾ ಇದಾವ, ಇಸ್ಪೀಟ್ ಅಡ್ಡೆಗಳು ನಡೀತಾ ಇದಾವ ಅಂತೆಲ್ಲ. ಇದ್ರ ಬಗ್ಗೆ ಒಂದಿನೂ ನಿಮ್ಮ ಹೋರಾಟ ತೋರಿಸ್ತಾ ಇಲ್ಲ.
ಕೊಟ್ಟಿದ್ದೀವಿ ನಾವು. ಈಗ ಮೇಲೆ ಈಗ ನಾವೇನು ಮಾಡಿದ್ರು ಮೇಲಾಧಿಕಾರಿಗಳಿಗೆ ನನ್ನ ನಾವು ನಮ್ಮ ಕಾರ್ಯಕರ್ತರು ಈ ಎರಡು ಸಲ ಜಿಲ್ಲಾಧಿಕಾರಿಗಳಿಗೆ ನಾಲ್ಕು ಸಲ ಹೋಗಿ ಕೊಟ್ಟು ಬಂದೀವಿ. ಜಿಲ್ಲಾಧಿಕಾರಿಗಳು ಸುಮ್ಮನೆ ಕೂತಾರೆ, ಅವ್ರಿಗೆ ಯಾರು ಕೈ ಕಟ್ಟಕ್ಯಾರ ಗೊತ್ತಿಲ್ಲ. ಈಗ ನೋಡ್ರಿ, ಎಸ್ ಪಿ ಅವರಿಗೂ ಕೆಲವು ಘಟನೆಗಳ ಬಗ್ಗೆ ಹೇಳಿದ್ದೀವಿ, ಮರಳು ದಂಧೆ ಬಗ್ಗೆ.
ಎಲ್ಲೆಲ್ಲಿ ನಡೀತದೆ ಸರ್ ನಿಮ್ಗೆ ಗೊತ್ತಿದ್ದಂಗೆ ಮರಳು ದಂಧೆ?
ಇಲ್ಲಿ ಈಗ ನಿಡಸೂರು ಹತ್ರ ನಡೀತದ, ಇಲ್ಲ ತೊಂಡಾಳ ಹತ್ರ ನಡೀತದ, ಇಲ್ಲ ಈ ನಮ್ಮ ಮಾನ್ಸ್ವಾಮಿ ಗದಿಗೆ ಹತ್ರ ನಡೀತದ. ಇಲ್ಲ ಈಗ ನೀವು ಹೋಗ್ಬೇಕಾದ್ರೆ ಎದುರಿಗೆ ಬಂದ್ರು ಬಂದ್ವು ಅವು ಟಿಪ್ಪರ್ಗಳು.
ಕ್ಷೇತ್ರದಾದ್ಯಂತ ಎಸ್ ಸಿ ಕೇಸ್ಗಳೇನು ಕಡಿಮೆ ಆಗ್ಯಾವ ಸರ್? ಏನು ಹಂಗೆ?
ಅದು ಕಂಟಿನ್ಯೂ ಅದ.
ಏನು
ಅಟ್ರಾಸಿಟಿ ಕೇಸ್ಗಳ ಹಾವಳಿ ನಿಂತಿದೆ.
ಎಸ್ ಸಿ ಕೇಸ್
ಅಟ್ರಾಸಿಟಿ ಕೇಸ್ಗಳ ಅದ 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 ಅದೇ ಅದೊಂದು ಬಿಟ್ರೆ ಏನಿಲ್ಲ ಬೇರೆ ಅಲ್ಲ.
ನಿರಂತರ ಅದ.
ಅವರು ಒಂದು ಮಾಹಿತಿ ಕೊಟ್ಟಾರ, ಮಾಹಿತಿ ಹಕ್ಕಿನ ಅಡಿಯಲ್ಲಿ ಅವ್ರ ತಮ್ಮನ ದೇವಾನಂದ ಕಾಶಪ್ಪ ಲೆಕ್ಕಪತ್ರ ನಗರಸಭೆ ಲೆಕ್ಕ ಕೇಳ್ಯಾರ.
ಹಾಂ
ಅವ್ರ ತಮ್ಮನ ಸ್ವತಃ ಮಾಹಿತಿ ಹಕ್ಕಿನಡಿ ಅರ್ಜಿ ಹಾಕ್ಯಾನ ನಗರಸಭೆಗೆ, ಅವ್ರ ತಮ್ಮನ.
ಹಾಂ ಸರ್. ಯಾವ ವಿಷಯದ ಬಗ್ಗೆ ಹಾಕ್ಯಾರ ಸರ್? ಏನಾರ ಐತೆ?
ಆ
ಯಾವ ವಿಷಯದ ಬಗ್ಗೆ ಮಾಹಿತಿ ಕೇಳಿದ್ರು?
ಮಾಹಿತಿ ಹಕ್ಕಿನಾಗೇನೋ ಲೆಕ್ಕ ಕೇಳ್ಯಾರಂತ ಮಾಹಿತಿ ನಮಗೆ ಕೊಟ್ಟರ ಮಾಹಿತಿ. ನಾನು ಬಂದಿದ್ದೆ ಅಲ್ಲಿ ಬ ಅಲ್ಲಿ ಬಾಗಲಕೋಟೆಗೆ ಬಂದು ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ, ಎಲ್ಲರಿಗೂ ಮೇಲಧಿಕಾರಿಗಳಿಗೆ, ಇವನ್ ಡೈರೆಕ್ಟ್ರೇಟ್ ಲೆವೆಲ್ದಾಗೂ ಕೂಡ ನಾನು ಕಂಪ್ಲೇಂಟ್ ಮಾಡಿದ್ರೆ ಮುಂದೆ ಆಗ್ತಾವೆ, ಅನುಭವಿಸ್ತಾರೆ. ಯಾರ್ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗೇ ಆಗಿ ಅದ್ರ ಬೆನ್ನತ್ತಿ ಬಿಡೋದಿಲ್ಲ. ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವರಿಗೆ ಸರಿಯಾದ ಪಾಠ ಕಲಿಸೇ ಕಲಿಸ್ತೇವೆ. ಜನರ ಪರವಾಗಿರಬೇಕು, ಜನರ ರಕ್ಷಣೆಗೆ ನಿಲ್ಬೇಕು ಅವರು. ಅದಾದ ಬಿಟ್ಟು ಕಾಶಿ ಶಾಸಕನ ರಕ್ಷಣೆಗೆ ನಿಂತಾರೆ. ಮತ್ತಿಲ್ಲ ಈ ತಾಲೂಕಿನಾಗ ಏನೈತೆ ಅಂತಂದ್ರೆ ಯಾರೇ ಏನೇ ಮಾಡಿಸ್ಲಿ, ಇದು ಈ ಕ್ಷೇತ್ರದ ಶಾಸಕನ ಅವ್ರ ಅಪ್ಪನ ಮನೆ ಆಸ್ತಿ ಏನೋ ಗೊತ್ತಿಲ್ಲ, ಐದೈದು ಲಕ್ಷ ರೂಪಾಯಿ ತಂದು ಕೊಡ್ಬೇಕಂತ ಕಂಪಲ್ಸರಿ. ಇಲ್ಲಾಂದ್ರೆ ಯಾರು ಉತ್ತಾರ ಕೇಳಕ್ಕೆ ಹೋದ್ರು, ಪಬ್ಲಿಕ್ ಉತ್ತಾರ ಕೇಳಕ್ಕೆ ಹೋದ್ರೆ ಅವ್ರು ಕಮಿಷನರ್ ಇಬ್ಬರು ಹೇಳ್ತಾರೆ, ಹುನಗುಂದ ಮತ್ತು ಇಲ್ಕಲ್ದವ್ರು. ಏನಂತ ಹೇಳ್ತಾರೆ, ಎಮ್ ಎಲ್ ಎರ್ ಹೋಗಿ ಭೇಟಿಯಾಗಿ ಬರ್ರಿ. ಎದಕ್ಕಪ್ಪ, ಯಾಕೆ ಭೇಟಿ ಆಗ್ಬೇಕು? ಯಾರಪ್ಪನ ಮನೆ ಆಸ್ತಿ ಅದು, ಯಾರ್ದು ಉತ್ತಾರ ಅದು? ಈ ನಿಮ್ಮ ಉತ್ತಾರ ಕೇಳಕ್ಕೆ ಬರ್ತಾರ ಅವರು?
ಅಂದ್ರೆ ಸರ್ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಸಂಬಂಧಪಟ್ಟ ಏನು ರಿಯಲ್ ಎಸ್ಟೇಟ್ ಸಂಬಂಧ
ಆ ರಿಯಲ್ ಎಸ್ಟೇಟ್ ಮಾಫಿಯಾ ಸಂಬಂಧ ಅದು ರಿಯಲ್ ಎಸ್ಟೇಟ್. ಅವ್ರು ಯಾರು ಇದನ್ನು ಮಾಡಿದ
ಕನ್ವರ್ಷನ್ಗೆ ಅಪ್ಲೈ ಮಾಡ್ತಾರೆ ಅವ್ರು.
ಲೇಔಟ್ ಫಾರ್ಮೇಷನ್ ಏನು ಮಾಡಿರಲ್ಲ, ಮಾಡಿದವರು ಸಂಪೂರ್ಣವಾಗಿ ಕೆಲಸ ಮಾಡಿದ ಮೇಲೇನು ಯಾಕೆ ಕೊಡೋದಿಲ್ಲ? ಆಮೇಲೆ ಈ ಗೋಲ್ಡ್ ಆಲ್ರೆಡಿ ಹತ್ತು ಇಪ್ಪತ್ತು ವರ್ಷ ಹಿಂದೆ ಇದ್ದವರು ಅವ್ರಿಗೂ ಅಲ್ಲೇ ಉಣ್ಗೊಂದಾಗ ಏ ಅವ್ರಿಗೂ ನೀವು ಯಾರಿಗೂ ಇದನ್ನು ಕೊಡಬಾರ್ದು, ಏನ ಉತ್ತರ ಕೊಡಬಾರ್ದು.
ಹಾಂ.
ಯಾರಪ್ಪನ ಮನೆ ಅಷ್ಟೇ ಉತ್ತರ. ಎಷ್ಟೋ ವರ್ಷದಿಂದ ಜೀವನ ನಡೆಸ್ಕೊಂಡ್ ಬಂದಾರ, ಅವ್ರು ಉತ್ತರ ಕೊಡಬೇಡ ಅಂದ್ರೆ ಅವ್ರು ಏನೋ ಬ್ಯಾಂಕ್ ಸಾಲ ತೊಗೋಬೇಕು, ಇನ್ನೊಂದು ತೊಗೋಬೇಕು, ಮುನ್ನೊಂದು ತೊಗೋಬೇಕು. ಅಂದರೆ ಅಧಿಕಾರಿಗಳು ಏನಾಗ್ಯಾರ ಅಂತಂದ್ರೆ ಇವರು ಏನು ಹೇಳ್ತಾರೆ ಅದನ್ನು ಚಾಚು ತಪ್ಪದೆ, ಅದು ಸರಿ ಇತ್ತು, ತಪ್ಪಾಯ್ತು, ಕಾನೂನು ಇತ್ತು, ಕಾನೂನು ಪ್ರಕಾರ ಇತ್ತು, ಅದಿಲ್ಲ, ಅದನ್ನು ಮಾಡೋದಷ್ಟೇ ಕೆಲಸ. ಅಂದರೆ ನಾ ಏನು ಹೇಳ್ತೀನಿ ಅಂತ ಅಷ್ಟು ಮಾಡು.
ಈ ರೀತಿ ವರ್ತನೆ ಆದರೆ ಜನರ, ಈ ಕ್ಷೇತ್ರದ ಜನರ ಪರಿಸ್ಥಿತಿ ಏನು? ಯಾತಕ್ಕಾಗಿ ಶಾಸಕರಂತ ಆಯ್ಕೆ ಮಾಡಿ ಕಳಿಸೋದು? ನಾವೆಲ್ಲ ಕೇಳಬೇಕಾದ್ರೆ ಮತ್ತೆ ಕೇಳಬೇಕಾದ್ರೆ ನಾವು ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತೀವಿ ಅಂತ ಕೇಳೋದು, ನಿಮ್ಮಗಳ ಆಶೀರ್ವಾದ ಇರಲಿ ಅಂತ ಕೇಳೋದು. ಇದು ಆರಿಸಿ ಬರೋತನ ಸೇವಕ ಆಶೀರ್ವಾದ ಇರಲಿ ಅಂತ ಕೇಳೋದು. ಆರಿಸಿ ಬಂದ ಮೇಲೆ ಎಮ್ ಎಲ್ ಎ ಆದಮೇಲೆ ನಿನ್ನ ನೋಡ್ಕೋತೀನಿ, ಮಾಡ್ಕೋತೀನಿ, ನಿನ್ನ ಅವನು ಮಾಡು, ಇವನ್ನ ಹಾಕಲ್ಲ, ಇವನ್ ಅಂತೆಲ್ಲ ಇದ ಆಡಳಿತ. ಇದಕ್ಕೆ ಆಡಳಿತ ಅಂತಾರೆ. ಇದು ಆ ಜನರ ಸೇವೆ ಮಾಡೋದು. ಯಾವತ್ತು ಮನಸ್ಸು ಹೆಂಗೆ ತುಡಿತಾ ಇರ್ಬೇಕಂದ್ರೆ ಜನರ ಸೇವೆ ಮಾಡೋದಕ್ಕೆ ಮನಸ್ಸು ತುಡಿತಾ ಇರಬೇಕು. ಈ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು ಮಾಡ್ಬೇಕಂತೇಳಿ ಅದು ತುಡಿತಾ ಇರಬೇಕು. ಅದು ಒಂದು ಪೈಸದ್ದು ಇಲ್ಲ. ಈ ಕ್ಷೇತ್ರದಾಗ ಏನಾದರೂ ಅಭಿವೃದ್ಧಿ ಕೆಲಸಗಳಾಗಿದ್ದರೆ ಅದು ನನ್ನ ಅವಧಿಯಲ್ಲಿ, ನಮ್ಮ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಮಾತ್ರ. ಅದು ಇಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಯಾವ್ಯಾವ ಅಭಿವೃದ್ಧಿಗಳೂ ಆಗಿಲ್ಲ ಅನ್ನೋ ಒಂದು ಮಾತನ್ನು ಘಂಟಾಘೋಷವಾಗಿ ಹೇಳ್ತೇನೆ.
ಸರ್, ಅಭಿವೃದ್ಧಿ ಮಾಡಿದ್ದ ಅಂತ ಹೇಳ್ತಾರ, ಮತ್ತು ಹೊಳ್ಳಿ ಎಲ್ಲವೂ ನಡೀತಾ ಇದೆ. ಎರಡು ಸಾವಿರ ತಗೊಂಡ್ರೆ ಒಂದು ಕ್ಷೇತ್ರದೊಳಗೆ ಎರಡು ನೂರ ಎರಡು ನೂರ ಇಪ್ಪತ್ನಾಲ್ಕು ಕೋಟಿ ಆಗತ್ತ. ಟೋಟಲ್ ಆಗಿ ಇಪ್ಪತ್ತೆರಡು ಸಾವಿರ ಕೋಟಿ ನಮ್ಮ ಸರ್ಕಾರ ಈ ಗ್ಯಾರಂಟಿ ಯೋಜನೆ ಅಂದ್ರೆ ಎಲ್ಲರಿಗೂ ತಲುಪಾಕತೈತಿ, ನಾವು ಯಾರಿಗೂ ಇದು ಮಾಡಂಗಿಲ್ಲ ಅಂತ ಈಗಲೇ ಕಾಶ್ಯಪ್ನವ್ರು ನಿನ್ನಿಂದ ಮೊನ್ನೆ ಭಾಷಣದೊಳಗೆ ಹೇಳಿದ್ದಾರೆ ಸರ್.
ಅಲ್ಲ, ಎಷ್ಟಂದ್ರೆ ಯಾರು ಸ್ವಲ್ಪ
ಒಂದು ಕ್ಷೇತ್ರದೊಳಗೆ ಎರಡು ನೂರ ಇಪ್ಪತ್ನಾಲ್ಕು ಕೋಟಿ
ಈ ಕ್ಷೇತ್ರದಾಗ
ಒಟ್ಟು ಆ ಹಣ ಸಂದಾಯ ಆಗತೈತಿ ಗ್ಯಾರಂಟಿ ಯೋಜನೆಯಿಂದ ಎಲ್ಲರಿಗೂ.
ಅಂದ್ರೆ ಅವ್ರು ಏನ್ ಹೇಳ ಸರ್, ಗೃಹಲಕ್ಷ್ಮಿ ಗೃಹಲಕ್ಷ್ಮಿಗೆ ನಮ್ಮ
ಅಲ್ಲ ಅಲ್ಲ ಒಂದು ನಿಮಿಷ, ಇದು ನೋಡಿ, ಒಂದ ಒಂದ ನಿಮಿಷ ಒಂದು ನಿಮಿಷ ಸ್ವಲ್ಪ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ರೆ ಅವರು ಅದನ್ನು ಮಾಡಬೇಕಾಗಿದ್ದ ಅವ್ರ ಕರ್ತವ್ಯ ಮಾಡಲಿ. ನಾವೇನಾದ್ರೂ ಅಡ್ಡಿಪಡಿಸಿವೆ, ಮಾತಾಡಿವೆ, ಬೇಡ ಅಂದಿವೆ? ಇಲ್ಲ, ಕೊಡಲಿ, ಬಡವ್ರಿಗೆ ಕೊಡ್ತೀರಿ ಕೊಡ್ರಿ. ನಾವು ಕೇಳ್ತಾ ಇರೋದು ಒಂದು ಕಡೆ ಗ್ಯಾರಂಟಿ ಯೋಜನೆ ಅಂತ ಹೇಳಿ ಹೇಳ್ತೀರಿ, ಇನ್ನೊಂದು ಕಡೆ S C P T S P S C ಜನಾಂಗಕ್ಕೆ ಎಸ್ ಟಿ ಜನಾಂಗಕ್ಕೆ ಇರ್ತಕ್ಕಂಥ ಮೀಸಲಾಗಿರ್ತಕ್ಕಂಥ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿಗೆ ಹೆಚ್ಚಿನ ಹಣ ಎಲ್ಲಿ ಮಾಡಿದಿರಿ, ಏನು ಮಾಡಿದಿರಿ, ಅವ್ರಿಗೆ ಯಾಕೆ ಕೊಡಲಿಲ್ಲ? ಅವ್ರ ಹಕ್ಕಲ್ಲ ಅದು, ಅವ್ರ ಹಕ್ಕಲ್ಲ ಅದು. ಬಜೆಟ್ನಲ್ಲಿ ಅವ್ರಿಗಾಗಿ ಮೀಸಲಿಟ್ಟಂಥ ಹಣ, ಹಾಂ ಅದನ್ನು ಬಳ ಬಳಸಿದಿರಲ್ಲ. ಇವತ್ತು ವರ್ಷ ಪ್ರತಿ ವರ್ಷವೂ ಮಾನ್ಯ ಮುಖ್ಯಮಂತ್ರಿಗಳು ಲಕ್ಷ ಲಕ್ಷ ಕೋಟಿ ಸಾಲ ಮಾಡ್ತಾ ಇದ್ದಾರೆ. ಇದೇ ಎರಡು ವರ್ಷದಲ್ಲಿ ಎಷ್ಟು ಮಾಡಿದ್ದಾರೆ? ಇವತ್ತು ಕೂಡ ಈ ವರ್ಷದ ಬಜೆಟ್ನಲ್ಲಿ ಹಿಡಿದ್ರೆ ಒಂದು ಲಕ್ಷ ಹನ್ನೆರಡು ಸಾವಿರ ಕೋಟಿ ಸಾಲ ಇಟ್ಟಿದ್ದಾರೆ. ಈ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ನಂದು ಬಜೆಟ್ ಅಂತ ದೊಡ್ಡದಾಗಿ ತೋರಿಸ್ತಾರೆ.
ಅದರಲ್ಲಿ ಎಂಬತ್ತು ಸಾವಿರ ಕೋಟಿ ವೇತನಕ್ಕೆ ಹೋಗುತ್ತಾ, ಒಂದು ಮೂವತ್ತೈದು ಸಾವಿರ ಕೋಟಿ ಪಿಂಚಣಿಗೆ ಹೋಗುತ್ತಾ. ಅದಾದಮೇಲೆ ಉಳಿದ ಹಣ ಏನಾಗ್ತಾ ಇದೆ? ಐವತ್ತೊಂದು ಸಾವಿರ ಕೋಟಿ, ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿಗಳು. ಇನ್ನು ಮಿಕ್ಕಿದ್ವು ಎಲ್ಲದವ? ಜನರಿಗೆ ಕಾಣಂಥ ಪ್ರೋಗ್ರೆಸ್ ಎಲ್ಲೈತಿ? ಅಭಿವೃದ್ಧಿಗಳು ಎಲ್ಲದವ? ಕಾಣ್ತಾ ಇದೆಯಾ ರಾಜ್ಯದಲ್ಲಿ? ರಾಜ್ಯದಲ್ಲಿ ತಾಲೂಕಿನಲ್ಲಿ ಎಲ್ಲಿ ಕಾಣ್ತಾ ಇದೆ? ಮಾತೆತ್ತಿದ್ರೆ ಅದು ಗ್ಯಾರಂಟಿದು ಮಾತ್ರ ಹೇಳ್ತಾರೆ, ಐವತ್ತೊಂದು ಸಾವಿರ ಕೋಟಿ ಖರ್ಚು ಮಾಡಿ ಉಳಿದದ್ದೆಲ್ಲ ಎಲ್ಲಿ ಹೋಯ್ತು?